ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಾವೆಲ್ಲರೂ ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೇವೆ. ಕಾಲ ಎಷ್ಟೇ ಬದಲಾದ್ರೂ ಕೂಡ ನಮ್ ಜನ ಮಾತ್ರ ಬದಲಾಗೋದಿಲ್ಲ. ಈ ದೆವ್ವ ಭೂತ ಕಥೆಗಳನ್ನ ನಂಬುವುದನ್ನು ಕೂಡ ಬಿಡೋದಿಲ್ಲ. ವಾಮಾಚಾರ ಅಥವಾ ಮಾಟ ಮಂತ್ರ ಈ ರೀತಿಯಾಗಿ ಆ ಮಾಡೋದನ್ನು ಕೂಡ ನಿಲ್ಸೋದಿಲ್ಲ. ದೆವ್ವ ಮೈ ಮೇಲೆ ಬಂದಿದೆ ಅಂತ ಮನ ಬಂದಂತೆ ಚಾವಟಿ ಅಥವಾ ಬೆತ್ತದಲ್ಲಿ ಸಾಯುವವರೆಗೂ ಕೂಡ ಹೊಡೆಯುವುದು, ದೇವಸ್ಥಾನ ಅಥವಾ ಮಸೀದಿಗಳಲ್ಲಿ ಬಿಡೋದು, ಹೀಗೆ ದಿನಾ ದಿನ ಅಂದ್ರೆ ದಿನ ದಿನ ನೋಡ್ತಾ ಇದ್ರೆ ಹೆಚ್ಚಾಗ್ತಲೇ ಇದೆ ಹೊರತು ಕಡಿಮೆ ಆಗ್ತಿಲ್ಲ. ಈ ರೀತಿ ದೆವ್ವ ಬಿಡಿಸೋದಾಗಿ ಹೇಳಿ ಸಾವನ್ನಪ್ಪಿರುವ ಘಟನೆಗಳು ಕೂಡ ನಡೀತಿದೆ. ನಿನ್ನೆ ಅಷ್ಟೇ ಈ ಒಂದು ಪ್ರಕರಣ ಶಿವಮೊಗ್ಗದ ಜಂಬರಗಟ್ಟಿಯಲ್ಲಿ ನಡೆದಿದೆ. ಈ ಕತೆ ಹೇಳುವ ಮುಂಚೆ ಈವರೆಗೆ ಈ ರೀತಿಯಾಗಿ ನಡೆದಿರುವಂತ ಅಮಾನವೀಯ ಕೃತ್ಯಗಳ ಬಗ್ಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಇನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ಬೆಂಗಳೂರಿನ ಮಲ್ಲೇಶ ಪಾಳ್ಯದಲ್ಲಿ ಹದಿಮೂರು ವರ್ಷದ ಮಗಳು ಯಾವಾಗ್ಲೂ ಕೂಡ ಟಿವಿ ನೋಡ್ತಾಳೆ, ಮೊಬೈಲ್ನಲ್ಲಿ ಗೇಮ್ ಆಡ್ಕೊಂಡಿರ್ತಾಳೆ ಅಂತ, ಹೀಗಾಗಿ ಅವಳಿಗೆ ದೆವ್ವ ಹಿಡ್ದಿದೆ, ದೆವ್ವ ಹಿಡ್ದಿರ್ಬೇಕು, ಅದನ್ನ ಬಿಡಿಸ್ಬೇಕು ಅಂತ ಹೇಳ್ಬಿಟ್ಟು ತಾಯಿ ಗಾಯತ್ರಿ ಏನ್ ಮಾಡ್ತಾಳೆ, ಸ್ನೇಹಿತೆ ಪ್ರಮೀಳಾ ಬಳಿ ಹೇಳಿರ್ತಾಳೆ. ಆಕೆ ಏನ್ ಮಾಡಿರ್ತಾಳೆ, ನಾನು ಓಂ ಶಕ್ತಿ ಫೋಟೋ ಇಟ್ಕೊಂಡು ಭೂತ ಬಿಡಿಸ್ತೀನಿ, ಇಬ್ರು ಕೂಡ ನೀವು ಬನ್ನಿ, ಆ ಏನು ಆ ಮಗಳನ್ನ ಕರ್ಕೊಬಾ ಅಂತ ಹೇಳ್ತಾಳೆ. ಈ ತಾಯಿ ಕರ್ಕೊಂಡು ಹೋಗ್ತಾಳೆ. ಆಗೇನ್ ಮಾಡ್ತಾರೆ, ಇಬ್ಬರು ಸೇರಿ ಆ ಪುಟ್ಟ ಮಗಳಿಗೆ ಕಬ್ಬಿಣದ ಚೈನ್, ಕಟ್ಟಿಗೆ ಮತ್ತು ಕಬ್ಬಿಣದ ರಾಡ್ನಿಂದ ಹಲ್ಲೆ ನಡೆಸಿ ಕೊಲೆ ಮಾಡಿರ್ತಾರೆ. ಇದಿಲ್ಲಿಗೆ ಮುಗೀತಾ? ಇಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೈಸೂರಿನ ಹುಣಸೂರು ತಾಲೂಕಿನ ಏನು ಆ ಆಸ್ವಳ್ ಗ್ರಾಮ ಇರುತ್ತೆ, ಆ ಗ್ರಾಮದವರಾದಂತ ಪರಿಮಳ ಮತ್ತು ತಂದೆ ಶಶಿಕುಮಾರ್ ಎಂಬ ದಂಪತಿ ತಮ್ಮ ಎರಡು ವರ್ಷದ ಮಗು ಕುಶಾಲ್ ಮೂರ್ಛೆ ರೋಗದಿಂದ ಬಳಲ್ತಾ ಇರ್ತಾನೆ. ಮೂರು ವರ್ಷದ ಹಿಂದೆ ಮೃತಪಟ್ಟಂತ ತನ್ನ ತಾಯಿಯ ಆತ್ಮವೇ ಇದಕ್ಕೆ ಕಾರಣ ಅಂತ ಭಾವಿಸಿ ದೆವ್ವ ಬಿಡಿಸಲು ತೆಂಗಿನ ಹೊಂಬಾಳೆಯಿಂದ ಹೊಡೆದಿದ್ದಾರೆ. ನೋವು ತಾಳಲಾಗದೆ ಆ ಪುಟ್ಟ ಮಗು ಪ್ರಾಣ ಬಿಟ್ಟಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಚಿತ್ರದುರ್ಗದ ಹೊಳಲ್ಕೆರೆ ತಾಲೂಕಿನ ಅಜ್ಜಿ ಕ್ಯಾತನಹಳ್ಳಿ ಗ್ರಾಮದಲ್ಲಿ ಪ್ರವೀಣ್ ಹಾಗೂ ಬೇಬಿ ಎಂಬ ದಂಪತಿಗಳು ತಮ್ಮ ಮಗಳು ಎರಡು ವರ್ಷದ ಪೂರ್ಣಿಕಾ ನಿದ್ದೆಯಲ್ಲಿ ಬೆಚ್ಚಿ ಬೀಳ್ತಾ ಇದ್ಲು. ಈ ಕಾಯಿಲೆಯ ಬಗ್ಗೆ ಎಷ್ಟೇ ಆಸ್ಪತ್ರೆಗೆ ತೋರಿಸಿದ್ರು ಕೂಡ ಪ್ರಯೋಜನ ಆಗಿರ್ಲಿಲ್ಲ. ಕೊನೆಗೆ ಏನ್ ಮಾಡ್ತಾರೆ, ಮೌಢ್ಯದ ಮೊರೆ ಹೋಗಿದ್ದಾರೆ. ರಾಕೇಶ್ ಎಂಬ ಮಾಂತ್ರಿಕನ ಬಳಿ ಹೋಗಿದ್ದಾರೆ. ಮಗುವನ್ನ ನೋಡಿದ ರಾಕೇಶ್ ಏನ್ ಮಾಡಿದ್ದಾನೆ, ಇದು ದೆವ್ವದ ಕಾಟ ಇದೆ, ನಾನು ಪೂಜೆ ಮಾಡ್ತೀನಿ, ನೀವು ಪೂರ್ಣಿಕಾಳನ್ನ ಕರ್ಕೊಂಡ್ ಬನ್ನಿ ಅಂತ ಗ್ರಾಮದ ಹೊರ ಹೊಲೆಯದಲ್ಲಿ ಪೂಜೆ ಮಾಡುತ್ತಾ ಗಿಡವೊಂದರ ಕಡ್ಡಿಯಿಂದ ಮಗುವಿನ ಮೈಗೆ ಮನ ಬಂದಂತೆ ಬಾರಿಸಿದ್ದಾನೆ. ಆಗೇನಾಗುತ್ತೆ, ಆ ಪುಟ್ಟ ಮಗು ತಡ್ಕೊಳ್ಳುತ್ತಾ? ಮೈ ತುಂಬಾ ಬಾಸುಂಡೆ ಬಿದ್ದ ಪರಿಣಾಮ ನೋವು ಹೆಚ್ಚಾಗಿ ಆ ಪುಟ್ಟ ಒಂದು ಎರಡು ವರ್ಷದ ಬಾಲಕಿ ಏನಿದ್ಲು ಅವಳು ಸಾವನ್ನಪ್ತಾಳೆ. ಇಲ್ಲಿಗೆ ನಿಲ್ಲುತ್ತಾ? ಇಲ್ಲ.
ಇದೇ ರೀತಿ ಕಂಟಿನ್ಯೂ ಆಗದಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೈಸೂರಿನಲ್ಲಿ ಇಪ್ಪತ್ತೊಂದು ವರ್ಷದ ಋಷಭೇಂದ್ರ ಎಂಬ ಯುವಕ ತನ್ನ ಮೈ ಮೇಲೆ ಕಳೆದ ನಾಲ್ಕೈದು ವರ್ಷದಿಂದ ದೆವ್ವ ಬರ್ತಾ ಇದೆ ಈ ರೀತಿಯಾಗಿ ನಂಬಿ ಅವನೇ ಕಿರುಕುಳವನ್ನ ಅನುಭವಿಸ್ತಾ ಇದ್ದ. ಈ ಬಗ್ಗೆ ಹೆತ್ತವರು ಏನ್ ಮಾಡಿದ್ರು, ಮನೋವೈದ್ಯರನ್ನ ಸಂಪರ್ಕಿಸಿ ಚಿಕಿತ್ಸೆ ಕೂಡ ಕೊಡ್ಸಿದ್ರು. ಹೀಗಿದ್ರೂ ಕೂಡ ಮಾನಸಿಕವಾಗಿ ಋಷಭೇಂದ್ರ ಹೊರ ಬಂದಿರ್ಲಿಲ್ಲ. ಇದರಿಂದ ಏನ್ ಮಾಡ್ತಾನೆ, ಬೇಸತ್ತಿದ್ದಾನೆ. ನಂತರ ನೇಣಿಗೆ ಶರಣಾಗಿದ್ದ. ಇನ್ನು ಜೂನ್ ಏಳು ಅಂದ್ರೆ ನಿನ್ನೆ, ನಾನೀಗ ಏನು ಇಷ್ಟು ಕತೆಗಳನ್ನ ಹೇಳ್ದೆ, ಈ ಕತೆಗಳನ್ನ ಹೇಳಿದ್ದೆ ಈ ಒಂದು ವಿಚಾರವನ್ನ ಹೇಳೋದಿಕ್ಕೆ. ಯಾಕೆಂತ ಹೇಳಿದ್ರೆ ಒಂದಾದ ಮೇಲೆ ಒಂದು ಒಂದಾದ್ಮೇಲೆ ಒಂದು ದೆವ್ವ ಬಿಡಿಸ್ತೀನಿ ಅಂತ ಹೇಳ್ಬಿಟ್ಟು ಕೊಲೆಗಳನ್ನ ಮಾಡ್ಕೊ ಬಂದಿದ್ದಾರೆ. ಈಗ ಇದೇ ರೀತಿಯಾಗಿ ನಿನ್ನೆ ಈ ವಿಡಿಯೋ ಕೂಡ ನೀವು ನೋಡಿರ್ತೀರಾ. ಏನು ಶಿವಮೊಗ್ಗದ ಹೊಳೆಹೊನ್ನೂರು ಸಮೀಪದ ಜಂಬರಗಟ್ಟೆ ಗ್ರಾಮದ ಐವತ್ತೈದು ವರ್ಷದ ಗೀತಮ್ಮ ಎಂಬ ಮಹಿಳೆ ಏನ್ ಮಾಡಿರ್ತಾಳೆ, ಕಳೆದ ಹದಿನೈದು ದಿನಗಳಿಂದ ಅಸ್ವಸ್ಥರಾಗಿರ್ತಾರೆ. ಆಗ ಅವಳ ಮಗ ಸಂಜಯ್ ಏನ್ ಮಾಡ್ತಾನೆ, ಆ ಪ್ರದೇಶದಲ್ಲಿ ಭೂತ ಬಿಡಿಸುವಂತ ಕೆಲಸ ಮಾಡ್ತಿದ್ದ ಮಾಡ್ತಿದ್ದಾಳೆ ಅಂತ ಹೆಸರುವಾಸಿಯಾಗಿದ್ದಂತ ಆಶಾ ಎಂಬ ಮಹಿಳೆಯ ಬಳಿಗೆ ಕರೆದೋಗಿ ಕರೆದೋಗಿದ್ದಾನೆ. ಗೀತಮ್ಮಗೆ ದೆವ್ವ ಹಿಡ್ದಿದೆ ಅಂತ ಆಶಾ ಹೇಳ್ಕೊಂಡಿದ್ದಾಳೆ. ಏನೋ ಆ ದೆವ್ವ ಬಿಡಿಸ್ತೀನಿ ಅಂತ ಇದ್ಲ ಅವಳು ಹೇಳಿರುವಂತದ್ದು. ಇನ್ನು ಆರೋಪಿ ಮೃತ ಗೀತಮ್ಮಳನ್ನ ಭಾನುವಾರ ರಾತ್ರಿ ಏನ್ ಮಾಡಿದ್ದಾರೆ, ಒಂಬತ್ತುವರೆಯಿಂದ ಸೋಮವಾರ ಬೆಳಗಿನ ಜಾವ ಒಂದು ಮೂವತ್ತರವರೆಗೂ ಕೂಡ ಹಳೆ ಜಂಬರಗಟ್ಟೆ ಚೌಡಮ್ಮನ ದೇವಸ್ಥಾನದವರೆಗೂ ಕೂಡ ದೆವ್ವ ಬಿಟ್ಟಿಲ್ಲ ಅಂತ ಮನ ಬಂದಂತೆ ಹೊಡೆದ್ಕೊಂಡು ಬಂದಿದ್ದಾಳೆ. ಇನ್ನಿಷ್ಟೇ ಸುಮ್ನಾದ್ಲ, ಆ ತಲೆ ಮೇಲೆ ಕಲ್ಲು ಹೊರಿಸಿ ಮರವೊಂದರ ಕೆಳಗೆ ಪೂಜೆ ಮಾಡಿದ ಕೆಲ ಹೊತ್ತಲ್ಲೇ ಗೀತಾ ಏನು ಗೀತಮ್ಮಳ ಕೂಗಾಡಲು ಶುರು ಮಾಡಿದ್ದಾರೆ. ಬಳಿಕ ಏನ್ ಮಾಡಿದ್ದಾಳೆ, ಕಾಲುವೆಯಲ್ಲಿದ್ದಂತ ತಣ್ಣೀರನ್ನ ಮುಖಕ್ಕೆ ಎರಚಿದ್ದಾಳೆ. ಈ ವೇಳೆ ಗೀತಮ್ಮ ಏನ್ ಮಾಡಿದಾಳೆ, ಸ್ಥಳದಲ್ಲೇ ಕುಸಿದು ಬಿದ್ದಿದ್ದಾರೆ. ಬಳಿಕ ಅವಳೇನ್ ಹೇಳಿದ್ದಾಳೆ, ಆಶಾ ಈ ದೆವ್ವ ಬಿಡಿಸ್ತೀನಿ ಅಂತ ಏನು ಹೇಳಿದ್ಲು ಅಥವಾ ಮನ ಬಂದಂತೆ ಏನು ಆ ಗೀತಾಗೆ ಹೊಡೆದಿದ್ಲು, ದೆವ್ವ ಬಿಟ್ಟು ಹೋಗ್ಬಿಟ್ಟಿದೆ, ಅದಕ್ಕೆ ಅವಳು ಬಿದ್ದಿದ್ದಾಳೆ, ಮನೆಗೆ ಹೋದ ತಕ್ಷಣ ಎಲ್ಲ ಸರಿಯಾಗತ್ತೆ ಅಂತ ಹೇಳಿದ್ದಾಳೆ. ಮನೆಗೆ ಕರ್ಕೊಂಡೋಗಿ ಅಂತಾನೂ ಹೇಳಿದ್ದಾಳೆ. ಅವಳು ಹೇಳಿದ್ಲಲ್ಲ ಅಂತ ಹೇಳ್ಬಿಟ್ಟು ಇವನ್ ಮಗ ಏನ್ ಸಂಜೆ ಇದ್ದ ಅವನು ಮನೆಗೆ ಕರ್ಕೊಂಡು ಹೋಗಿದ್ದಾನೆ. ಆದ್ರೆ ಏನಾಗುತ್ತೆ, ಮನೆಗೆ ಹೋದ್ಮೇಲೂ ಕೂಡ ಗೀತಮ್ಮ ಅವರಿಗೆ ಪ್ರಜ್ಞೆ ಬಂದಿಲ್ಲ. ನಂತರ ಹೊಳೆಹೊನ್ನೂರು ಸಮುದಾಯದ ಆರೋಗ್ಯ ಕೇಂದ್ರಕ್ಕೆ ಕರೆದೋ ಕರ್ಕೊಂಡು ಹೋಗಿದ್ದಾರೆ. ಈ ವೇಳೆ ಆ ಮಹಿಳೆ ಆಲ್ರೆಡಿ ಸತ್ತೋಗಿದ್ದಾರೆ, I mean ಸಾವನ್ನಪ್ಪಿದ್ದಾರೆ ಅಂತ ವೈದ್ಯರು ತಿಳಿಸಿದ್ದಾರೆ. ಎಂತ ಅಮಾನವೀಯ ಕೃತ್ಯ ಇದಾಗಿದೆ ನೋಡಿ. ಅಸ್ವಸ್ಥಳಾಗಿದ್ದಾಳೆ ಅಂತ ಹೇಳ್ಬಿಟ್ಟು ಅವಳನ್ನ ಹಾಸ್ಪಿಟ್ಲಿಗೆ ಡಾಕ್ಟರ್ ಹತ್ರ ನಾವು ಕರ್ಕೊಂಡು ಹೋಗ್ದೆ, ಯಾರೋ ದೆವ್ವ ಬಿಡಿಸ್ತಾರೆ ಅಂತ ಮಗ ಕರ್ಕೊಂಡು ಹೋಗ್ತಾನೆ. ಅವಳು ಮನ ಒಂದ್ ಆ ವಿಡಿಯೋ ನೀವು ಕೂಡ ನೋಡಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೆಡೆ ವೈರಲ್ ಆಗಿದೆ. ಯಾವ ಮಟ್ಟಕ್ಕೆ ಹೊಡಿತಾಳೆ ಆ ಗೀತಂಗೆ ಅಂತ ಹೇಳಿದ್ರೆ, ಹೆಂಗೆ ಬೇಕಾ ಬಿಟ್ಟು ನಿಂಗೆ ದೆವ್ವ ಇದೆ ದೆವ್ವ ಇದೆ ದೆವ್ವ ಬಿಡೋವರೆಗೂ ಹೊಡಿತಿರ್ತೀನಿ ಅಂತ ಬಿಡ್ತಾಳೆ. ಆ ನೋವನ್ನ ಸಹಿಸಲಾಗದೆ ಇವತ್ತು ಸಾವನ್ನಪ್ಪಿದಾಳೆ. ಈ ರೀತಿ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಲೇ ಇವೆ. ದೆವ್ವದ ಹೆಸರಲ್ಲಿ ಪ್ರಾಣಗಳು ಹೋಗ್ತಲೇ ಇವೆ. ಆದ್ರೂ ಕೂಡ ನಮ್ ಜನ ಎಚ್ಚೆತ್ಕೊಳ್ತಿಲ್ಲ. ದಯಮಾಡಿ ಈ ಸ್ಟೋರಿ ನೋಡಿದ್ಮೇಲೆ ಆದ್ರೂ ಕೂಡ ಎಚ್ಚೆತ್ಕೊಳ್ಳಿ. ಈ ದೆವ್ವ ಭೂತ ಮಾಟ ಮಂತ್ರ ಅದನ್ನ ನಂಬೋದನ್ನ ಮೊದಲು ಬಿಡಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.